ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ಮತ್ತೊಂದು ಗ್ಯಾರಂಟಿ ದೇಶದ ಜನರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಪ್ರತಿ ತಿಂಗಳ ನಿಮ್ಮ ಖಾತೆಗೆ ₹5000 ಹಣ ಜಮಾ ಆಗಲಿದೆ. ಹಾಗಾದ್ರೆ ಮೋದಿ ಸರ್ಕಾರ ಜಾರಿಗೆ ತಂದಿರುವಂತಹ ಈ ಗ್ಯಾರಂಟಿ ಯಾವುದು, ಇದನ್ನ ಪಡಿಬೇಕಾದ್ರೆ ಏನ್ ಮಾಡ್ಬೇಕು, ಎಲ್ಲ ಪ್ರತಿಯೊಬ್ಬ ದೇಶದ ಜನರಿಗೆ ಈ ಒಂದು ಬೆನಿಫಿಟ್ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಮೋದಿ ಸರ್ಕಾರ ಏನಿದೆ ಒಂದಲ್ಲ ಒಂದು ರೀತಿಯಲ್ಲಿ ಜನರಿಗೆ ಅನುಕೂಲ ಆಗುವಂತ ಸ್ಕೀಮ್ಗಳು, ಯೋಜನೆಗಳು, ಗ್ಯಾರಂಟಿಗಳು ಜಾರಿಗೆ ಬರ್ತಾನೆ ಇವೆ. ಒಂದಲ್ಲ ಒಂದು ರೀತಿಯಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತಾನೆ ಇದೆ. ಸೊ ಅದೇ ರೀತಿಯಾಗಿ ಈಗ ಮೋದಿ ಸರ್ಕಾರ ಮತ್ತೊಂದು ಗ್ಯಾರಂಟಿಯನ್ನ ಜಾರಿಗೆ ತಂದಿರುವಂತದ್ದು. ಇದರಿಂದ ರೈತರಾಗಿರ್ಬೋದು, ಬಡವರಾಗಿರ್ಬೋದು ಅಥವಾ ವ್ಯಾಪಾರಸ್ಥರಾಗಿರ್ಬೋದು, ಪ್ರತಿ ಒಂದು ಜನ ಅಂದ್ರೆ ಪ್ರತಿಯೊಂದು ಕೆಟಗರಿ ಅವರು, ಯಾವುದೇ ಇಲ್ಲಿ ಕೆಟಗರಿ ಇಂಥ ಕೆಟಗರಿಯವರಿಗೆ ಅಂತಲ್ಲ, ಯಾವುದೇ ಕೆಟಗರಿ ಅವರು ಆಗಿರ್ಬೋದು, ಪ್ರತಿಯೊಬ್ರು ಈ ಒಂದು ಮೋದಿ ಗ್ಯಾರಂಟಿಯ ಸ್ಕೀಮ್ಲಿಂದ ₹5000 ಹಣವನ್ನ ನೀವು ಪಡೆದುಕೊಳ್ಬಹುದು. ಹಾಗಾದ್ರೆ ಈ ಒಂದು ಮೋದಿ ಗ್ಯಾರಂಟಿ ಸ್ಕೀಮ್ ಯಾವ್ದಿದು, ಇದನ್ನ ನೀವು ಪಡಿಬೇಕಾದ್ರೆ ಏನೆಲ್ಲ ಮಾಡ್ಬೇಕು, ಅರ್ಜಿಯನ್ನ ಯಾವ ರೀತಿ ಹಾಕ್ಬೇಕಾಗುತ್ತೆ, ಇದಕ್ಕೆ ಏನೇನ್ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಏನೇನ್ ಕಂಡೀಷನ್ಗಳಿವೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಹಾಗಾದ್ರೆ ಬನ್ನಿ, ₹5000 ಮೋದಿ ಗ್ಯಾರಂಟಿ ಸ್ಕೀಮ್ ನಿಂದ ₹5000 ಪ್ರತಿ ತಿಂಗಳ ಪಡಿಬೇಕಾದ್ರೆ ಈ ಒಂದು ವಿಡಿಯೋನ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಫುಲ್ ಆಗಿ ನೋಡಿ. ಜೊತೆಗೆ ವಿಡಿಯೋ ನೋಡುವಂತವ್ರು ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗಾದ್ರೆ ಬನ್ನಿ, ಮೋದಿ ಸರ್ಕಾರ, ಕೇಂದ್ರ ಸರ್ಕಾರದ ಗ್ಯಾರಂಟಿ, ಮತ್ತೊಂದು ಗ್ಯಾರಂಟಿ ಯಾವ್ದಿದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಸ್ಟೋರಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಇದೊಂದು ಮೋದಿ ಸರ್ಕಾರದ ಗ್ಯಾರಂಟಿಯ ಲೇಟೆಸ್ಟ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಇದೀಗ ಬಂದಿರುವಂತಹ ಮಾಹಿತಿ ಸ್ನೇಹಿತರೆ, ಈಗ ಮೋದಿ ಸರ್ಕಾರದ ಈ ಗ್ಯಾರಂಟಿಯನ್ನ ಈಗ ಆಲ್ರೆಡಿ ಬಹಳಷ್ಟು ಮಂದಿ ಪಡೆದುಕೊಳ್ತಾ ಇದ್ದಾರೆ, ಇನ್ನು ಪಡಿತಾನೆ ಇದ್ದಾರೆ. ಆದ್ರೆ ನೀವು ಕೂಡ ಇನ್ನು ಪಡೆದಿಲ್ಲಪ್ಪ ಅಂತಂದ್ರೆ ಈ ಒಂದು ಗ್ಯಾರಂಟಿಯ ಬೆನಿಫಿಟ್ ಅನ್ನ ಪಡೆದುಕೊಳ್ಬಹುದು. ಹೌದು ಸ್ನೇಹಿತರೆ, ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೇನೆ. ಮೋದಿ ಸರ್ಕಾರದ ಈ ಗ್ಯಾರಂಟಿಯಿಂದ ಪ್ರತಿಯೊಬ್ರು ದೇಶದ ಎಲ್ಲಾ ಜನರು ಪ್ರತಿ ತಿಂಗಳ ₹5000 ಹಣವನ್ನ ಆರಾಮಾಗಿ ನೀವು ಪಡೆದುಕೊಳ್ಬಹುದು. ನೇರವಾಗಿ ನಿಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ ಈ ಒಂದು 5,000. ಸೊ ಹಾಗಾದ್ರೆ ಮೋದಿ ಸರ್ಕಾರದ ಈ ಒಂದು ಗ್ಯಾರಂಟಿ ಸ್ಕೀಮ್ ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಪ್ರಧಾನ ಮಂತ್ರಿ ಅವರ ಅಟಲ್ ಪೆನ್ಷನ್ ಯೋಜನೆ. ಹೌದು ಸ್ನೇಹಿತರೆ, ಇದನ್ನ ಮೋದಿ ಅವರು ಜಾರಿಗೆ ತಂದಿದ್ದು ಬಹಳಷ್ಟು ದಿನಗಳ ಕಾಲ ಆಗಿದೆ. ಸೊ ಇದರ ಒಂದು ಬೆನಿಫಿಟ್ ಅನ್ನ ಇಡೀ ದೇಶದ ಜನರು ಪಡಿತಾ ಇದ್ದಾರೆ. ಇದಕ್ಕ ನಿಮಗೆ ಪ್ರತಿ ತಿಂಗಳ ₹5,000 ಈ ಒಂದು ಅಟಲ್ ಪೆನ್ಷನ್ ಯೋಜನೆ, ಪ್ರಧಾನ ಮಂತ್ರಿ ಅವರ ಅಟಲ್ ಪೆನ್ಷನ್ ಯೋಜನೆಯಿಂದ ಬರ್ತಾ ಇದೆ. ಅಂದ್ರೆ ಇಲ್ಲಿ ನಿಮಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಕೆಲವೊಂದು ಕಂಡೀಷನ್ಗಳು ಇವೆ. ಈ ಒಂದು ಕಂಡೀಷನ್ಗಳು ಏನಂದ್ರೆ, ಮೊದಲು ನಿಮಗೆ ಈ ಒಂದು 18 ವರ್ಷ ಯಾರು ತುಂಬಿರ್ತಾರ ಅಂದ್ರೆ 18 ವರ್ಷ ಮೇಲ್ಪಟ್ಟಂತವರಿಗೆ ಮತ್ತೆ 40 ವರ್ಷದ ಒಳಗಡೆ ಇರುವಂತವರು ಈ ಒಂದು ಪ್ರಧಾನಮಂತ್ರಿಯವರ ಅಟಲ್ ಪೆನ್ಷನ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಈ ಕಂಡೀಷನ್ ನೆನಪಿರ್ಬೇಕು ನಿಮ್ಗೆ. ಸೊ ಅದ್ರ ಜೊತೆಗೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಇದ್ರೆ ಸಾಕು, ನೀವು ಪ್ರಧಾನಮಂತ್ರಿಯವರ ಅಟಲ್ ಪೆನ್ಷನ್ ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಗ್ಯಾರಂಟಿಯ ₹5000 ಹಣವನ್ನ ಪಡೆದುಕೊಳ್ಬಹುದು. ಈ ಸ್ಕೀಮ್ ನಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ಕೇವಲ 5,000 ಅಲ್ಲ, ನಿಮಗೆ ಬೇಕಾದ್ರೆ 2,000 ಬೇಕಾದ್ರೂ ಪಡಿಬಹುದು, 3,000 ಬೇಕಾದ್ರೂ ಪಡಿಬಹುದು, 1,000 ಬೇಕಾದ್ರೂ ಪಡಿಬಹುದು, 4,000 ಆದ್ರೂ ಕೂಡ ಪಡಿಬಹುದು. ಇಲ್ಲಿ ಇನ್ನೊಂದು ಕಂಡೀಷನ್ ಇದೆ. ಇಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ, ಪ್ರಧಾನಮಂತ್ರಿಯವರ ಒಂದು ಅಟಲ್ ಪೆನ್ಷನ್ ಯೋಜನೆ ಏನಿದೆ, ಇದನ್ನ ನೀವು ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನಿಮಗೆ ಇನ್ನೂ ಒಂದು ಡೀಟೇಲ್ಸ್ ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಪ್ರತಿ ತಿಂಗಳ ನಿಮಗೆ ಒಂದಿಷ್ಟು ಹಣವನ್ನ ನೀವು ಕಟ್ಟಬೇಕಾಗುತ್ತೆ. ನಿಮಗೆ 60 ವರ್ಷ ಮೇಲ್ಪಟ್ಟ ನಂತರ ಪ್ರತಿ ತಿಂಗಳ ನಿಮಗೆ ₹5,000 ಈ ಒಂದು ಹಣ ಏನಿರುತ್ತೆ ನೇರವಾಗಿ ನಿಮ್ಮ ಅಕೌಂಟ್ಗೆ ಬರುತ್ತೆ. ಸೊ ಹಾಗಾದ್ರೆ ಈ ಒಂದು ಪ್ರಧಾನಮಂತ್ರಿಯವರ ಅಟಲ್ ಪೆನ್ಷನ್ ಯೋಜನೆಗೆ ಪ್ರತಿಯೊಬ್ಬರು ಅರ್ಜಿಯನ್ನ ಸಲ್ಲಿಸಬಹುದು. ರೈತರಾಗಿರ್ಬೋದು, ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾವುದೇ ಒಂದು ವ್ಯಾಪಾರಸ್ಥರಾಗಿರ್ಬೋದು, ಪ್ರತಿಯೊಬ್ರು ಈ ಒಂದು ಗ್ಯಾರಂಟಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ₹5,000 ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಅರ್ಜಿಯನ್ನ ನೀವು ಎಲ್ಲಿ ಸಲ್ಲಿಸಬೇಕಪ್ಪ ಅಂತಂದ್ರೆ, ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗಳಲ್ಲಿ ಈ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿ ಈ ಸ್ಕೀಮ್ಗೆ. ಇಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಯಾವ ಬ್ಯಾಂಕ್ ನಲ್ಲಿ ಇರುತ್ತೆ ಆ ಬ್ಯಾಂಕ್ ನಲ್ಲಿ ಕೂಡ ಪ್ರಧಾನಮಂತ್ರಿಯವರ ಅಟಲ್ ಪೆನ್ಷನ್ ಯೋಜನೆ ನೀವು ಅಕೌಂಟ್ ಅನ್ನ ಓಪನ್ ಮಾಡಿ ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ ಹಣವನ್ನ ಪಡೆದುಕೊಳ್ಬಹುದು. ಇನ್ನು ಹೆಚ್ಚಿನ ಒಂದು ಮಾಹಿತಿ ನಿಮ್ಗೆ ಬೇಕಾಗಿತ್ತಪ್ಪ ಅಂತಂದ್ರೆ ನಿಮ್ಗೆ ನೀವು ಪೋಸ್ಟ್ ಆಫೀಸ್ಗಳಲ್ಲಿ ಕೇಳ್ಬೋದು, ಬ್ಯಾಂಕ್ಗಳಲ್ಲಿ ಕೇಳ್ಬೋದು.